ಇರ್ತಕ್ಕಂಥವ್ರು ವರದಿ ಆಧಾರದ ಮೇಲೆ ನಾವು ಕೆಲವು ವಿಚಾರಗಳನ್ನು ಹೇಳಬೇಕು ಹೊರತು ಊಹಾಪೋಹಗಳ ಮೇಲೆ ಜನಗಳ ಮನಸ್ಸನ್ನು ಬೇರೆ ಕಡೆ ತಗೊಂಡು ಹೋಗ್ತಕ್ಕಂಥದ್ದು ಅದು ಸಂತೋಷ್ ಲಾಡ್ ಅವ್ರ ಬಾಯಲ್ಲಿ ಬರ್ತದೆ ಅಂದ್ಕೊಂಡಿಲ್ಲ, ಅವರೊಬ್ಬರು ಸಜ್ಜನರು ಅಂದ್ಕೊಂಡಿದ್ದೀವಿ ನಾವು. ಸೊ ಅದಕ್ಕೋಸ್ಕರ ಅವ್ರು ಏನು ಹೇಳಿಕೆ ಇದೆ ಅನ್ನೋ ಅದು ಮರುಪರಿಶೀಲನೆ ಮಾಡಬೇಕು, ತನಿಖೆ ಮಾಡಬೇಕು. ಅದರಲ್ಲಿ ಏನಾದರೂ ಅವರ ಪಾತ್ರ ಇಲ್ಲ ಅಂತ ಹೇಳಿದ್ರೆ ಬಹಿರಂಗವಾಗಿ ಕ್ಷಮೆ ಕೇಳಬೇಕು. ಹಾಂ ಬಾ, ಎಲ್ಲ ನಾ ಸಂತೋಷ್ ಲಾಡ್ ಬಾ, ನಿಂದೆ ಹೇಳ್ತಾ ಇದ್ದೆ. ಬಹುಶಃ ಇವರು ಕೂಡ ಅವ್ರ ಜೊತೆಯಲ್ಲಿ ಆವಾಗ ಹೋಗ್ತಾ ಇರ್ತಾರೆ, ಅದಕ್ಕೇನಾದ್ರೂ ಇರ್ಬೋದೇನೋ. ಸಂತೋಷ್ ಲಾಡ್ ಆವಾಗ ಫಾರಿನ್ ಹೋಗ್ತಾ ಇರ್ತಾರೆ, ಬರೀ ಬಿಸಿಲು ತಗೊಂಡು ಹೋಗ್ತಾರೆ. ಏವಿಯೇಷನ್ ಮಿನಿಸ್ಟರು ನೀವು ಹೇಳಿದ್ರೆ ಅವರು ಸುಳ್ಳು ಅದು. ಏವಿಯೇಷನ್ ಮಿನಿಸ್ಟರ್ ಈಗಿರೋರು ಹಿಂದೆ ಇರೋರು ಮನಮೋಹನ್ ಸಿಂಗ್ ಕಾಲದಲ್ಲಿ ಇರೋರು ಅಂತ ಹೇಳ್ಬೇಕು ನೀನು ಅಷ್ಟೇ.
ಯಾವ ಏವಿಯೇಷನ್ ಮಿನಿಸ್ಟರ್?
ಅಲ್ಲ,
ಯಾವ ಏವಿಯೇಷನ್ ಮಿನಿಸ್ಟರ್ ಬಗ್ಗೆ ಹೇಳ್ಬೇಕು? ಗೋಲ್ಡ್.
ಅದೇ ನಮ್ಮ ಚಲನಚಿತ್ರ ನಟಿ ಅದರಲ್ಲಿ ಏವಿಯೇಷನ್ ಮಿನಿಸ್ಟರ್ ಪಾತ್ರ ಐತಿ ಅಂತ ನೀವು ಹೇಳಿದ್ರಂತೆ,
ನಾನು ಏವಿಯೇಷನ್ ಮಿನಿಸ್ಟರ್ ಅಂತ ಹೇಳಿಲ್ಲ.
ಅದನ್ನೇ ಹೇಳಿದ್ದು.
ಇಲ್ಲ, ನಾನು ಏವಿಯೇಷನ್ ಮಿನಿಸ್ಟರ್ ಅಂತ ಹೇಳಿಲ್ಲ.
ಹೌದು,
ಇದು 10 ವರ್ಷದಿಂದ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ. ಎಲ್ಲ ಏರ್ಪೋರ್ಟ್ಗಳು ಕೇಂದ್ರ ಸರ್ಕಾರದ ಹಿಡಿತದಲ್ಲಿ ಇರ್ತದೆ. ಈಗ ಮಹಾರಾಷ್ಟ್ರ ಮೊದಲನೇ ಸ್ಥಾನದಲ್ಲಿದೆ. ಸ್ಮಗ್ಲಿಂಗ್ ಆಫ್ ಗೋಲ್ಡ್ನಲ್ಲಿ ಮಹಾರಾಷ್ಟ್ರ ಮೊದಲನೇ ಸ್ಥಾನದಲ್ಲಿದೆ, ಕರ್ನಾಟಕ ಮೂರನೇ ಸ್ಥಾನದಲ್ಲಿ. ನಿಮಗೆಲ್ಲ ಸ್ಟೇಟ್ಗಳು ವೈಸ್ ನಾನು ಓದಿರ್ತಕ್ಕಂಥ report. If the gold is smuggled, it is coming through airport ನಾವು or it has to come through port. ಈಗ ಗೋಲ್ಡು ಸ್ಮಗಲ್ ಆಗ್ಬೇಕಂದ್ರೆ ಏರ್ಪೋರ್ಟ್ ಅಥವಾ ಪೋರ್ಟ್ ಥ್ರೂ ಬರಬೇಕು. ಏರ್ಪೋರ್ಟ್ ಪೋರ್ಟ್ ಯಾರ ಕೈಲಿ ಹಿಡಿತದಲ್ಲಿದೆ?
ಪ್ರೋಟೋಕಾಲ್ ಕರ್ಕೊಂಬರೋ ಪೊಲೀಸ್ ಯಾರು? Local police.
ಅದು ಹೇಳ್ತಾರೆ. ನಿಮ್ಮ ವಾದ ಬೇಡ. ಪ್ರೋಟೋಕಾಲ್ ಬರ್ತಕ್ಕಂಥದ್ದು ಹೊರಗಡೆ ಬರುತ್ತೆ, ಒಳಗಡೆ ಅಲ್ಲ. ಪ್ರೋಟೋಕಾಲ್ ಅಂತಕ್ಕಂಥದ್ದು ಎನಿ VIPಗೆ there is protocol. So the protocol is only a gesture to take somebody, to receive somebody. Protocol does not mean it has to bypass somebody. Protocol issue is not to bypass somebody. Protocol is a gesture. Diplomat ಇದ್ರೆ ಸರ್ಕಾರ ಡಿಪ್ಲೊಮ್ಯಾಟ್ ಹೋಗಿ ಅಲ್ಲಿಂದ ಕರ್ಕೊಂಡ್ಬರ್ತಾರೆ. ಇಲ್ಲದ್ರೆ ಇನ್ಫ್ಲುಯೆನ್ಸ್ ಇದ್ರೂ ಕೂಡ breaching a procedure is very difficult. Protocol is a gesture. ಈಗ ನಾವು ಯಾರಿಗೂ ಹೇಳ್ತೀವಿ, ಅಣ್ಣ ಯಾರಿಗೂ ಇರ್ಬೋದು ಅಥವಾ ಮಿನಿಸ್ಟರ್ ಯಾರಿಗೂ ಹೇಳಿದ್ರೆ, I am not trying to defend anybody here. If there is a misuse of a protocol, that is different case. But protocol ಅಲ್ಲಿ doesn't mean that you have to bypass the system. Getting so much of gold inside the any state or any airport, there's a violation. So convenience ಇದೆ ಅಂತ ಅರ್ಥ. ಇದನ್ನೇ ತನಿಖೆ ಆಗಲಿ. ಇದು ಯಾರು ಒಳಗೆ ಹೆಂಗ್ ಬರ್ತಾರೆ, DRI custom pass ಆಗಿ ಹೆಂಗ್ ಬರ್ತಾರೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಇದೆ. ಅಷ್ಟು ಬಿಟ್ರೆ I did not allege any aviation minister here. I did not allege any minister here. ಇದು ಒಂದೇ ಏರ್ಪೋರ್ಟ್ ಅಲ್ಲಿ ಆಗಿದೆಯಾ? ಎಲ್ಲ ಏರ್ಪೋರ್ಟ್ಗಳಲ್ಲಿ ಆಗಿರತಕ್ಕಂಥ ಸಾಧ್ಯತೆಗಳಿದಾವೆ. So why are you asking question to
100%.